Hello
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 sir, Manikantha ಅವರಾ? ನಾನು ಪರಮಾನಂದ್ ಅಂತ ಹೇಳ್ರಿ ಮಾತಾಡೋದು ಜೇವರ್ಗಿನಿಂದ.
ಹಾಂ ಹೇಳ್ರಿ.
ಏನು ಖರ್ಗೆ ಸಾಬ್ರಿಗೆ ನಿಮ್ಗೆ ಏನು ಏನು ಹೊಲ ಮನೆ ಆಸ್ತಿ, ಏನು ಹೊಲ ಮನೆ ಆಸ್ತಿ, ಏನು ಕಿರಿಕಿರಿನಾ, ಏನು ಕಿರಿಕಿರಿನಾ ನಿಮ್ದು?
ಯಾವ್ದ್ರಿ? ಯಾವ್ದ್ರಿ?
ಅಲ್ಲ, ನಿಮ್ ಕಿರಿಕಿರಿ ಈಗ ನೀವು ಖರ್ಗೆ ಸಾಬ್ರಿಗೆ ಟಾರ್ಗೆಟ್ ಮಾಡಿದಿರ,
ನಾವ್ ಯಾಕೆ ಟಾರ್ಗೆಟ್ ಮಾಡೋಣ್ರಿ?
ಮತ್ತ ಏನು ಆರ್ ಎಸ್ ಎಸ್ ದವ್ರು ಮನಿಗೆ ಬಂದು ಹೊಡಿತಾರ, ಹಂಗೆ ಹೊಡಿತಾರ, ಹಿಂಗೆ ಹೊಡಿತಾರ, ಏನು ಹೊಲ ಮನೆ ಕಸ್ಕೊಂಡಾರ ನಿಮ್ದು ಖರ್ಗೆ ಸಾಬ್ ನಿಮ್ಗೆ?
ತಕೊಂಡ್ ನೋಡ್ರಿ, ದಲಿತರದ ಕಲ್ಯಾಣ ಮಂಟಪ ಹಡಪ್ ಮಾಡ್ಯಾನ.
ಹಾ ಹೆಂಗ್ ಮಾಡ್ಯಾನ?
ದಲಿತರದ ಕಲ್ಯಾಣ ಮಂಟಪ ಹಡಪ್ ಮಾಡಿ ಆಫೀಸ್ ಮಾಡ್ಕೊಂಡ್ ಕುಂತಾನ.
ಹಾ
ಏನ ನಮ್ಮ ಎಸ್ ಪಿ ಆಫೀಸ್ ಅದಲ್ರಿ ಕಲಬುರ್ಗಿದಾಗ,
ಹಾ
ಅದ್ರ ಬಾಜು
ಹಾ
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸ್ಮಾರಕ ಸಮಿತಿ ಅಂತ ಹೇಳಿ ಡಿ ಸಿ ಅವರು ಬಡವ್ರಿಗೆ ಮದ್ವೆ ಮಾಡ್ಕೊಳಕ್ ಕಲ್ಯಾಣ ಮಂಟಪ ಅನುಮತಿ ಮಾಡಿ ಕೊಟ್ಟಿದ್ದು.
ಹಾ ಹಾ ಹಾ
ಅದನ್ನು ಇವರು ಹಡಪ್ ಮಾಡಿ ಕೂತಿದ್ದಾರೆ,
ಹ್ಮ್
ಆಫೀಸ್ ಮಾಡ್ಕೊಂಡು ಕೂತಿದ್ದಾರೆ.
ಹ್ಮ್
ಹ್ಮ್ ಸಹಾಯ ನಮ್ಗೇನು ಅವಾಜ್ ಧ್ವನಿ ತಕ್ಕ ಎಲ್ಲ ಬಡ್ರಗ ಮದ್ವೆ ಗಿದ್ವಿ ಮಾಡೋ ಚಲೋ ಆಗ್ತದ.
ಹಾ ಚಲೋ ಆತ್.
ಕಂಟ್ರೋಲ್ ಇದೆ.
ಹ್ಮ್ ಅಲ್ಲ, ಅದು ಹೇಳ್ರಿ ಪರವಾಗಿಲ್ಲ, ಅದು ನಾವ್ ಅನ್ನಂಗಿಲ್ಲ, ಅದು ತಪ್ಪು ಮಾಡಿದವ್ರು ತಪ್ಪು ಅನ್ಬೇಕು.
ಧ್ವನಿ ಎತ್ತಿಬೇಕು ನೀವು, ನಾವು ಎಲ್ಲಾರು ಎಲ್ಲಾರು ಕಲ್ತ್ ಇಲ್ಲ, ನೀವು ನಾವು ಕಲ್ತಿಲ್ಲ ದಲಿತರ ಬಗ್ಗೆ ದಲಿ ಧ್ವನಿ ಎತ್ತಬೇಕು. ಹಿಂಗ ಇವರೆಲ್ಲ ರೊಕ್ಕ ಗಳಿಸಿ ಗಳಿಸಿ ದಲಿತರಿಗೆ ಹಿಂಗೆ ಹೊಟ್ಟಿ ಹೊಡೆದು ಮಾಡ್ಕೋ ಕೂತಾರ ಇವರು.
ಹಾ
ಮತ್ ನೀವು ನಾವು ಧ್ವನಿ ಎತ್ತಲಿಂದ್ರ ಯಾರು ಎತ್ತಬೇಕು?
ಇಲ್ಲ ಎತ್ರಿ, ನಾವು ಧ್ವನಿ ಎತ್ತುತ್ತೀವಿ, ನೀವೇ ಎತ್ತಬೇಕು.
ಹ್ಮ್
ಆರ್ ಎಸ್ ಎಸ್ ದವ್ರು ಬಡಿಗೆ ತಗೊಂಡು ಮನಿಗ್ ಹೋತ ಮನಿಗ್ ಹೋತಾರ ಅಂತ ಅಂತಿರಲ್ಲ, ಆರ್ ಎಸ್ ಎಸ್ ದವ್ರು ತಗೊಲಾರ್ದ ನೀವು ಮಾತಾಡಲ್ಲ ನೀವು ಒಟ್ಟನು.
ಯಾರಂದಾರ ಯಾರಂದಾರ ಹಂಗಂದಿರ ಅದು ನೀವು ಕೇಳಿ.
ನೀ ನೀ ನೀವೇ ಅಂದಿದ್ದೀರಿ, ನೀವೇ ಒಂದು ಪ್ರೆಸ್ ಮಾತಾಡಿದಿರಿ.
ಈಗ ನಿಮ್ಮ ಹೆಸರು ಏನಂದಿರಿ?
ಪರಮಾನಂದ್ ಯಲಗೋಡ್ ಅಂತೇಳಿ ನಾವು ಮಾತಾಡೋದು.
ಹಾ, ಪರಮಾನಂದನ. ನಂದು ರೆಕಾರ್ಡಿಂಗ್ ಕೇಳಿರೋ ಇಲ್ವೋ ಒಂದ್ಸರಿ ಮತ್ತೊಂದ್ಸರಿ ಕೇಳ್ರಿ.
ಹ್ಮ್
ನಿಮ್ಗೆ ವಿಡಿಯೋ ಕಳ್ಸೀನಿ ನಾನು, ಮತ್ತೊಂದು ನೋಡ್ರಿ.
ಹ್ಮ್ ಹ್ಮ್
ನಾ ಅಂದಿದ್ದೇನು ನೋಡಪ್ಪ, ಆರ್ ಎಸ್ ಎಸ್ ದವರು ದೇಶಭಕ್ತಿದವರು.
ಹ್ಮ್ ಹ್ಮ್
ಆರ್ ಎಸ್ ಎಸ್ ದವರು ನೀನು ಹಿಂಗ ಆರ್ ಎಸ್ ಎಸ್ ಬ್ಯಾನ್ ಮಾಡ್ತೀನಿ ಅಂದ್ರೆ ಯಾರು ಸುಮ್ ಕೊಡಲ್ಲ.
ಹ್ಮ್
ಇವತ್ತು ನೀವು ಕ್ಷಮೆ ಒಯ್ದಾರ, ನಾಳೆ ನಿಮ್ಮ ಮನೆಗೆ ಬರಬಹುದು.
ಹ್ಮ್
ಅದಕ್ಕೇನದ ಕ್ಷಮೆ ಕೇಳ್ಕೊ.
ಹ್ಮ್
ಯಾಕೆ ಇವೆಲ್ಲ ನೀನು ಇರ್ಲಾರ್ದ ತಲೆಯಾಗ ಹಾಕ್ಲತ್ತಿ?
ಹ್ಮ್
ಮೊದ್ಲು ನೀನೇ ಸರ್ಕಾರಿ ಜಾಗಗಳು ಹರಪ್ ಮಾಡಿ ಕೂತಿದಿ, ನಿಂದೇ ವಿಚಾರ ನೆಟ್ಟಿಗಿಲ್ಲ, ನಿಮ್ ಬೇರೆಯವ್ರಿಗೆ ಯಾಕೆ ಬೆರಳು ಎತ್ತಿ ತೋರ್ಸಪ್ಪ ಅಂತ ಹೇಳಿದ್ವಿ.
ಹ್ಮ್ ಹ್ಮ್ ಹೇಳಿದಿರಾ? ಅವ್ರು ಪ್ರಿಯಾಂಕಾ ಸಾಬ್ ಏನು ಆರ್ ಎಸ್ ಎಸ್ ಬ್ಯಾನ್ ಮಾಡ್ತೀನಿ ಅಂತ ಅಂದಿದಾರ?
ಹ್ಮ್ ಲೆಟರ್ ಕೊಟ್ಟಿದ್ರಲ್ಲ ಸಿದ್ದರಾಮಯ್ಯಗೆ.
ಏ ಅದು ಲೆಟರ್ ಪಕ್ಕ ನೋಡ್ರಿ ನೀವು, ಸಿದ್ದರಾಮಯ್ಯನ ಬಲ್ಲಿ ಲೆಟರ್ ಹೋಗಿ ನೋಡ್ರಿ ಪಕ್ಕ. ಆರ್ ಎಸ್ ಎಸ್ ಬ್ಯಾನ್ ಮಾಡಂತೇಳಿ ಲೆಟರ್ ಕೊಟ್ಟಿಲ್ಲ ಅವರು.
ಆರ್ ಎಸ್ ಎಸ್ ಸರ್ಕಾರಿ ಸ ಜಾಗಗಳಲ್ಲಿ ಏನು ಶಾಖೆ ನಡೆಸ್ತಾ ಇದ್ದಾರಲ್ಲ, ಅದನ್ನು ನಿಂದ್ರಿಸಿ ಅಂತ ಹೇಳ್ತಾ ಇದ್ದಾರೆ.
ಹಾ ಹಾ ಹೌದು, ಸರ್ಕಾರಿ
ನಾವು ಅವ್ರಿಗೆ ತಿರುಗೇಟು ಕೊಟ್ಟಿದ್ದು ಏನು, ನೀವು ಸರ್ಕಾರಿ ನೀವು ದಲಿತರು ಸಮುದಾಯವನ್ನು ಏನಪ್ಪ ಅಂತಂದ್ರೆ ಆಫೀಸ್ ಮಾಡ್ಕೋತು ನೀವು ದುರುಪಯೋಗ ಮಾಡ್ತಾ ಇದ್ದೀರಿ, ನೀವು ಮಂದಿಗೆ ಹೇಳಕ್ಕೆ ನೀವು ಎಷ್ಟು ಜನರಿದ್ದೀರಪ್ಪ ಅಂತಂದಿದ್ದೀವಿ.
ನೀ ತಿರುಗೇಟ್ ಕೊಟ್ಟದ್ದು ನಿಂದ್ರು. ಅಲ್ಲ, ನಾ ನಿಮಗ್ ಕೇಳಕತ್ತಿದ್ದೇನು, ನಾ ನಿಮಗ್ ಏನ್ ಕೇಳತ್ತೀನಿ
ಹ್ಮ್ ನೀವು ನಮ್ ಕೇಳ್ಬೇಡ್ರಿ, ಅವ್ರು ಕೇಳ್ರಿ. ಫಸ್ಟ್ ದಲಿತರದು ಸ್ಮಾರಕ ಸಮಿತಿ ಕಲ್ಯಾಣ ಮಂಟಪ ಯಾಕೆ ಯೂಸ್ ಮಾಡತ್ತಪ್ಪ ಅಂತ ಹೇಳ್ರಿ, ಅವ್ರು ಕೇಳ್ರಿ, ನನ್ಗೆ ಯಾಕೆ ಕೇಳತ್ತೀರಿ ನೀವು?
ಇಲ್ಲಪ್ಪಾ, ಇಲ್ಲಿ ಕೇಳು, ಅದಕ್ಕೆ ಕೇಳಕತ್ತಿಲ್ಲ ನಾನು.
ಹ್ಮ್ ಹಾ
ಹಾ ಹಾ ನಾ ಏನ್ ಅಲ್ಲಕತ್ತೀನಿ, ನನಗ ನನ್ ನಾ ನಿನಗ್ ಏನ್ ಕೇಳಕತ್ತೀನಿ, ನನ್ ನನಗ ಅಷ್ಟು ಉತ್ತರ ಕೊಡು. ನೀ ಅದು ಜಾಗ ಕಬ್ಜ ಕಬ್ಜೆ ಮಾಡಿದ್ದು.
ನೀನ್ ನನ್ಗ ನೀನ್ ನನ್ಗ ಕೇಳೋದ ಏನ್ ಅವಶ್ಯಕತೆ ಅದ ನಿನ್ಗ? ಏನ್ ಕೇಳೋದ್ ನನಗ ಅವಶ್ಯಕತೆ ಇಲ್ಲ.
ಹಾ ಅಲ್ಲ, ಇಲ್ಲಿ ಕೇಳು, ನಾ ಏನ್ ಅನ್ನೋದು ನೀ
ನೀನು ದಲಿತ ಇದ್ರೆ ನೀನು ದಲಿತ ಇದ್ರೆ ನೀನು ದಲಿತ ರಕ್ತ ನಿನ್ ಹತ್ರ ಇದ್ರೆ ದಲಿತರದ್ದು ಕಲ್ಯಾಣ ಮಂಟಪ ಉಪಯೋಗ ಮಾಡ್ಕೊಂಡು ಆಫೀಸ್ ಮಾಡ್ಕೊಂಡ್ ಕೂತಾನ, ಫಸ್ಟ್ ಅಲ್ಲಿ ಹೋಗಿ ಹೊಡೆದಾಡು.
ಹಾ
ನೀ ನನಗೆ ಯಾಕೋ, ನಾನು ದಲಿತ ನೀ ದಲಿತ
ಈಗ ಕೇಳು, ಪಕ್ಕ ಅದ ಅದೇ ರಕ್ತ ಹರಿತದ ನನಗ, ನನಗ ಮೈಯಾಗ ಹರಿದ ಅದೇ ರಕ್ತನೇ ಹರಿತದ. ನಾ ಕೇಳೋದಕ್ಕೆ ಉತ್ತರ ಕೊಡ ಅಷ್ಟೇ.
ಇಲ್ಲ. ಮತ್ತ ಅದಕ್ಕೆ ನಾನು ಹೇಳ್ತಿರೋದು, ನಿನ್ ಮನ್ಯಾಗ ಅದು ಉರಿತದಲ್ಲ, ದಲಿತರ ಸಲುವಾಗಿ ಹೋರಾಟ ಮಾಡು.
ಇಲ್ಲಿ ಕೇಳು. ಹಾ ಹಾ
ದಲಿತರ ಪರ್ ಪ್ರಾಪರ್ಟಿ ಮಾಡ್ಕೊಂಡು ಅವ ಆಫೀಸ್ ಮಾಡ್ಕೊಂಡ್ ಕೂತಾನ.
ಹಾ
ಅವ ದಲಿತ ಅಲ್ಲ, ಅವ ಬಲಿತ ಆಗ್ಯಾನ. ಸಾವಿರಾರು ಕುಟುಂಬದಲ್ಲಿ ಅದ. ನಿಮ್ಮಲ್ಲಿ ಏನದ, ನಮ್ಮಲ್ಲಿ ಏನದ, ನಾವಿಬ್ಬರು ದಲಿತರಿದ್ದೀವಿ.
ಈಗ
ದಲಿತರ ಹೆಸರ ಮ್ಯಾಲ ಕೋಟ್ಯಾನ್ ಗಟ್ಲೆ ರೊಕ್ಕ ಮಾಡ್ಕೊಂಡು ಅವ ಕೂತಾನ, ಅದು ತಪ್ಪು ಮಾಡಿಲ್ಲ ಅವ.
ಮಣಿಕಂಠ ರಾಠೋಡ್ ಅವ್ರೆ, ಇಲ್ಲಿ ಕೇಳ್ರಿ, ನಾ ನಿಮಗ್ ಕೇಳಕತ್ತದ ಉತ್ತರ ಕೊಡ್ರಿ, ಅದ್ ಆಮೇಲೆ ನಾ ಕೇಳ್ತೀನಿ, ನಿಮ್ ಬಾಯ್ಲೇನೆ ಕೇಳ್ಕೊಂಡ ತಿಳ್ಕೊತೀನಿ, ಅದು ಗೊತ್ತಿಲ್ಲ ನನಗ.
ಹ್ಮ್ ಎಸ್, ಕೇಳ್ಕೊಂಡ್ರಿ ಕೇಳ್ ಹೇಳ್ರಿ ಹೇಳ್ರಿ.
ಹಾ ಅದು ಏನದು ನನಗ್ ಗೊತ್ತಿಲ್ಲ, ಅದು ನಿನ್ ಬಾಯ್ಲೆ ಕೇಳ್ಕೊತೀನಿ ನಾ.
ಹಾ
ಬಾ ಅಂದ್ರು ನಿನ್ ಬಲ್ಲಿ ಬರ್ತೀನಿ ನಾನು, ಅದು ಏನದ ನನ್ಗೆ ಕೊಡಕತ್ತಿ.
ಬಾ ಬಾ ಬಾ, ಆಯ್ತಲ್ಲ.
ನಾ ನಿನಗ್ ಏನ್ ಹೇಳಕತ್ತೀನಿ ಗೊತ್ತಾ, ಈ ಸತಿ ಈಗ ಆರ್ ಎಸ್ ಎಸ್ ದವ್ರು ಮನಿಗ್ ಬರ್ತಾರ ಅಂತಂತ ಹೇಳಿದಿನಿ.
ಹಾ ಮನಿಗ್ ಬರ್ಬೋದು ಅಂತ ಹೇಳಿ ಬರ್ತಾರ ಅಂತ ಇಲ್ಲ.
ಹಾ ಬರಬಹುದು, ಹೌದಾ?
ಹೌದು ಹೌದು,
ಮನಿಗ್ ಬರ್ಬೋದು. ಯಾರ ಮನಿಗೆ? ಖರ್ಗೆ ಸಾಬ್ರು ಮನಿಗ್ ಬರ್ಬೋದು, ಹೌದಾ?
ಬರ್ಬೋದು.
ಖರ್ಗೆ ಸಾಬು ನಮ್ಮ ಮೊಮ್ಮಕ್ಕಳು, ನಾವು ಸುಮ್ ಕುಂದಿರ್ತೀವ? ನಾವಂತ ಬಳಿ ತೊಟ್ಟಿ ಅಂತ ತಿಳ್ಕೊಂಡ್ರಾ?
ನೀವು ನೀವು ಖರ್ಗೆ ಮನ್ಮಕ್ಕಳು ಇದ್ರೆ, ದಲಿತರಿದ್ರೆ ಅದು ಹೇಳ್ರಿ ಫಸ್ಟ್.
ನಾ ಖರ್ಗೆ ಸಾಬು ನಮ್ಮ ಮೊಮ್ಮಗ ಇದ್ದೀನಪ್ಪ.
ಆಯ್ತಾಯ್ತು, ನೀ ನನ್ ಕೂಡ ಮಾತಾಡ್ಬೇಡ, ದಲಿತ ಇದ್ದೆ ಮಾತಾಡ.
ಹಾ ಬಳಿ ತೊಟ್ಟಿಲ್ಲಪ್ಪ ನಾವು, ನಾವು ಬಳಿ ತೊಟ್ಟಿಲ್ಲ.
ಖರ್ಗೆ ಮೊಮ್ಮಗ ಇದ್ರೆ ನನ್ ಕೂಡ ಮಾತಾಡ್ಬೇಡಪ್ಪ, ನಾ ಖರ್ಗೆ ಅಪೋಸಿಟ್ ಇದ್ದೀನಿ.
ನೀ ಏನ್ ಹೇಳ್ತಿದ್ ನೋಡು, ಆರ್ ಎಸ್ ಎಸ್ ಅವ್ರ ಮನಿಗ್ ಬರ್ತಾರ ಅಂತ ಹೇಳ್ತಿದ್ ನೋಡು.
ಏ ಇಲ್ಲ ಇಲ್ಲ, ನೀ ಖರ್ಗೆ ಮೊಮ್ಮಗ ಇದ್ರೆ ನನ್ ಕೂಡ ಮಾತಾಡ್ಬೇಡ, ಮತ್ಲಬ್ ಇಲ್ಲ. ನೀ ದಲಿತ ಇದ್ರೆ ಮಾತಾಡು.
ನಾ ದಲಿತ, ಬಾಬಾ ಸಾಹೇಬ್ ರಕ್ತ.